ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ ಶ್ರೇಷ್ಠ ಭಾಗ್ಯ ಎಲ್ಲರ ಮುಖಾಮುಖಿ ಆಗೋ ಸಾಧ್ಯತೆ ಇದೆ. ತಾಂಡವ್ ಶ್ರೇಷ್ಠ ಭಾಗ್ಯನ ನೋಡಿದ್ರೆ ಈ ಕಡೆ ಭಾಗ್ಯ ಬಂಡವಾಳ ಬಟ್ಟ ಬಯಲಾಗಿದೆ. ಹಾಗಾದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಹಿತ ಸಿಕ್ಬಿದ್ದಾಳೆ, because ಇಲ್ಲಿ ಹಿತ ಅಲ್ಲಿ ಭಾಗ್ಯ ಕೆಲಸ ಅವಳ ಕೆಲಸ ಎಲ್ಲಾನು ಕೂಡ ಮಾಡಿದ್ದೆ ಅವಳ ತಲೆ ಮೆಸ್ಸಪ್ ಆಗ್ಬಿಡುತ್ತೆ. ಜೊತೆಗೆ ಇಲ್ಲಿ ಭಾಗ್ಯ ಕೆಲಸ ಮುಗಿಯುತ್ತೆ, ಹಾಗಾಗಿ ತಾನು ಡ್ರೆಸ್ನ ಚೇಂಜ್ ಮಾಡಿಕೊಂಡು ಹಿತ ಅವ್ರು ಎಲ್ಲಿ ಅಂತ ತಮ್ಮ ಕೊಲೀಗ್ನ ಕೇಳಿದಾಗ ಅವ್ರು ಇನ್ನೂ ಕೂಡ ಕೆಲಸ ಮಾಡ್ತಿದ್ದಾರೆ ಅನ್ಸುತ್ತೆ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗ್ಬೋದು, ಅವ್ರು ಇನ್ನೂ ಕೂಡ ವರ್ಕಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಹೇಳ್ತಾರೆ. ಸರಿ ಆಯಿತು, ಅವ್ರಿಗೆ ವೆಯ್ಟ್ ಮಾಡಿ ಅವ್ರಿಗೆ thanks ಹೇಳಬೇಕಿತ್ತು, ಅದಕ್ಕೋಸ್ಕರ ಇಲ್ಲೇ ವೆಯ್ಟ್ ಮಾಡ್ತೀನಿ ಅಂತ ತುಂಬಾ ವೆಯ್ಟ್ ಮಾಡ್ತಾರೆ ಭಾಗ್ಯ. ಜೊತೆಗೆ ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಆ ಒಂದು ಡೆಕೋರೇಷನ್ ಬಗ್ಗೆನೇ ಮಾತಾಡ್ತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯಗೆ ಮಗಳು ಕಾಲ್ ಮಾಡ್ತಾಳೆ, ಅಮ್ಮ ಇಲ್ಲಿ ಗುಂಡಣ್ಣ ಕೈ ಸುಟ್ಕೊಂಡಿದ್ದಾನೆ, ಎಲ್ಲಿದ್ಯಾ ನೀನು, ಆದಷ್ಟು ಬೇಗ ಅಂತ ಬೇಗ ಬಾ ಅಂತ. ತಕ್ಷಣ ಗಾಬರಿ ಆಗತ್ತೆ ಭಾಗ್ಯಗೆ. ಹಾಗಾಗಿ ಅಷ್ಟೊತ್ತು ಕೂಡ ಹಿತ್ತಾಗೆ ವೆಯ್ಟ್ ಮಾಡ್ತಂತಹ ಭಾಗ್ಯ ಈ ಕಡೆ ಮಗಂಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಅನ್ಕೊಂಡು ತಕ್ಷಣ ಹೊರಟು ಆಟೋ ಹೊತ್ಕೊಂಡು ಹೋಗೋಕೆ ಮುಂದಾಗ್ತದಾಳ. ಅಷ್ಟರಲ್ಲಿ ಈ ಕಡೆ ಹಿತನ ಸೂಪರ್ವೈಸರ್ ಎದುರಾಗ್ತಾರೆ. ಜೊತೆಗೆ ಏನ್ ಮಾಡಿದ್ರ ನೀವು, ಆ ಪೂಲ್ ಹತ್ರ ಹೋಗಿ ಅಟೆಂಡ್ ಮಾಡಿ ಅನ್ನಲ್ವಾ, ಅಟೆಂಡ್ ಮಾಡಿದ್ರ ಜೊತೆಗೆ ಹದಿನೈದು ನಿಮಿಷ ಲೇಟು, ಜೊತೆಗೆ ಅವ್ರು ಕೇಳಿರೋ ಐಟಮ್ಸ್ ಕೂಡ ಮಿಸ್ ಮಾಡಿದ್ರ, ತುಂಬಾನೇ ಮಿಸ್ ಮಾಡಿದ್ರ, ಏನು ಈ ರೀತಿ ಆದ್ರೆ ಹೇಗೆ, ನಿಮ್ಗೇನು ವರ್ಕ್ ಬರಲ್ವಾ ಏನು, ನನಗಂತೂ ತುಂಬಾನೇ ತಲೆ ಕೆಟ್ಟೋಗಿದೆ. ಜೊತೆಗೆ ಇನ್ನು ಮುಂದೆ ನೀವು ಯಾವುದೇ ರೀತಿಯ ಆರ್ಡರ್ ತಗೋಕೂಡ್ದು ಅಂತ ಹೇಳ್ತಿದ್ದಾರೆ. Because ತಾನು ಮಾಡಿಲ್ಲ, ಇದನ್ನ ಭಾಗ್ಯ ಮಾಡಿರೋದು ಅಂತ ಗೊತ್ತು, ಈ ರೀತಿ ಎಕ್ಸ್ಚೇಂಜ್ ಆಗಿದ್ದೀವಿ ಅಂದ್ರೆ ಸುಮ್ಮನೆ ಸೂಪರ್ವೈಸರ್ ಬೈತಾರೆ ಅಂತ ಸುಮ್ಮನೆ ಇರ್ತಾರೆ, ಬಟ್ ಅವರ ಕೆಲಸಕ್ಕೆ ಕೂತು ಬರ್ತಾ ಇದೆ. ಇದರಿಂದ ಹಿತ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಏನಿದು, ಯಾಕೆ ಈ ರೀತಿ ಆಡ್ತಿದ್ದಾರೆ, ಎಲ್ಲರೂ ಕೂಡ ಇವ್ರನ್ನ ಎಷ್ಟು ಹೊಗಳ್ತಾರೆ, ಎಷ್ಟೆಲ್ಲ ಪ್ರೊಫೈಲ್ ಇದೆ, ಎಂಥ ಸಿ ವಿ ಇದೆ, ಆದರೂ ಕೂಡ ಇವರು ಏನೂ ಕೂಡ ಬರ್ದಿರೋರಾಗೆ ಆಡ್ತಿದಾರಲ್ಲ, ಮೊದಲು ಇವರ ಸಿ ವಿನ ನಾನು ನೋಡಲೇಬೇಕು ಅಂತ ಅಂದ್ಕೊಂಡು ಸಿ ವಿ ಇರೋ ರೂಮ್ಗಡೆ ಹೋಗ್ತಿದ್ದಾರೆ. ಆದರೆ ಆಕ್ಸೆಸ್ ಎಲ್ಲ ಅಷ್ಟರಲ್ಲಿ ಮಾಪ್ ಮಾಡೋರು ಬರ್ತಾರೆ, ಅವ್ರ ಹಿಂದೆನೇ ಅವರು ಕೂಡ ಎಂಟ್ರಿ ಆಗ್ತಾರೆ. ಜೊತೆಗೆ ಈ ಕಡೆ ಭಾಗ್ಯ ಹೋಗ್ತಿರ್ಬೇಕಿದ್ರೆ ಅದಕ್ಕೂ ಮುನ್ನ ಭಾಗ್ಯರೇ ನಾನು ನಿಮ್ಮ ಜೊತೆ ಮಾತಾಡಬೇಕು, ಎಲ್ಲಿದ್ದೀರಾ ಬನ್ನಿ ಅಂದಾಗ, ಅಯ್ಯೋ ನಾನು ಇಷ್ಟೊತ್ತು ನಿಮ್ಮನ್ನೇ ಕಾದೆ thanks ಹೇಳಬೇಕು ಅಂತ, ಬಟ್ ನಂಗೆ ಅರ್ಜೆಂಟ್ ಕೆಲಸ ಬಂದಿದೆ ಹಾಗಾಗಿ ಹೋಗ್ತಿದ್ದೀನಿ, ದಯವಿಟ್ಟು ನಾಳೆ ಭೇಟಿ ಮಾಡ್ತೀನಿ ಅಂತಿದ್ರು. ಇಲ್ಲ ಈಗಲೇ ಬರಬೇಕು ಅಂತ ಹಿತ ಹಠ ಮಾಡ್ತಾರೆ. ಹಾಗಾಗಿ ಇನ್ನೇನು ಮಾಡುದು ಅಂತ ಅನ್ಕೊಂಡಿದ್ದೆ. ಈ ಕಡೆ ಭಾಗ್ಯ ಕೂಡ ಹೋಟೆಲ್ ಕಡೆ ಬರ್ತಿದ್ರೆ ಆಲ್ರೆಡಿ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಹೊರ ಹೊರಗಡೆ ಮನೆಗೆ ಹೋಗ್ತಿರ್ತಾರೆ. ಅಷ್ಟರಲ್ಲಿ ತಾಂಡವ್ ಭಾಗ್ಯನ ನೋಡಿದ ಟೆನ್ಷನ್ ಶುರು ಆಗ್ತದೆ. ಭಾಗ್ಯ ಅಲ್ಲಿ ಬಂದಿದ್ದಾಳೆ, ಏನಾಗ್ತದೆ ಅಂತ, ಈ ಕಡೆ ಎಷ್ಟು ಚೆನ್ನಾಗಿದೆ ಅಲ್ವಾ ಡೆಕೋರೇಷನ್, ಇಲ್ಲಿ ನಾವು ಬರ್ತಿದ್ರೆ ಎಷ್ಟು ಸೂಪರ್ಬಾಗಿ ಕಾಣಿಸ್ತೀವಿ ಅಂತ ಆ ಒಂದು ಮೊಬೈಲ್ ಈ ಫೋಟೋಸ್ನ ನೋಡಿ ಮಾತಾಡ್ತಿದ್ರೆ ಇಲ್ಲಿ ತಾಂಡವ್ ಮಾತ್ರ ಟೆನ್ಷನ್ ಮಾಡ್ಕೊಂಡಿದ್ದಾನೆ. ಈ ಕಡೆ ಫೈವ್ ಸ್ಟಾರ್ ಹೋಟೆಲ್ ಕಡೆ ಬರ್ತಿದ್ದಾಗ ಇವಳಿಗೆ ವಿಷಯ ಗೊತ್ತಾಗಿದೆ ಅನ್ಸುತ್ತೆ. ನೋಡಿದ್ರೆ ಏನಪ್ಪ ಮಾಡುದು ಅಂತ ಅನ್ಕೊಂಡಿದ್ದೆ. ಶ್ರೇಷ್ಠನ ಎಳ್ಕೊಂಡು ಹೋಟೆಲ್ ಒಳಗಡೆ ಹೋಗಿ ಔಸ್ಕೊಂಡೇ ಬಿಡ್ತಾರೆ. ಈ ಕಡೆ ಭಾಗ್ಯ ತನ್ನ ಕಡೆನೆ ಬರ್ತಿದ್ರೆ ಏನ್ ಮಾಡ್ತಿದ್ಯಾ ತಾಂಡವ್, ಯಾಕೆ ಏಕಾಏಕಿ ಈ ರೀತಿ ಹೇಳ್ಕೊಂಡ್ ಬಂದೆ, ಏನಾಗಿದೆ ನಿನ್ಗೆ ಅಂತ ಹೇಳ್ತಿದ್ರೆ ಸುಮ್ಮನಿರು ಶ್ರೇಷ್ಠ, ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಹೇಳ್ತಿದ್ದಾರೆ. ಅಲ್ಲಿ ನೋಡು ಅಂತ ಹೇಳಿ ಶ್ರೇಷ್ಠಗೆ ತೋರಿಸ್ತಿದ್ದಾಗೆ ಶ್ರೇಷ್ಠ ಕೂಡ ಶಾಕ್ ಆಗ್ತಾಳೆ ಭಾಗ್ಯನ ನೋಡಿ, ಏನಪ್ಪ ಭಾಗ್ಯ ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂತ. ನಂತರ ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನೇ ಮಾಡಿದ್ದು ಅಂತಂದ್ರೆ ನೀನ್ ಈಗೋ ನಿನ್ನ ಇದನ್ನೆಲ್ಲ ನನ್ನ ಹತ್ರ ತೋರಿಸಿ ಕೂಗಾಡೋಕೆ ಬರಬೇಡ ತಾಂಡವ್, ಏನ್ ಎಲ್ಲ ಕೂಡ ನನ್ನಿಂದಾನೆ ಅಂತೀಯಲ್ಲ ಅಂದಿದ್ರೆ ನಾನು ಎಷ್ಟು ಸತಿ ಹೇಳಿದೆ ಇಲ್ಲೆಲ್ಲ ಬೇಡ ಅಂತ ನೋಡಿದೆ, ಈಗ ಏನಾಗಿದೆ ಅವಳಿಗೆ ವಿಷಯ ಗೊತ್ತಾಗೆ ಇಲ್ಲಿಗೆ ಬಂದಿರುವುದು ಅಂದಾಗ ಹೇಗೆ ವಿಷಯ ಗೊತ್ತಾಗೋಕ್ ಸಾಧ್ಯ, ಸುಮ್ಮನೆ ಏನೇನೋ ಮಾತಾಡ್ಬೇಡ ಅಂದಾಗ ಈ ಮುಖ ಇಲ್ಲಿಗೆ ಬರೋ ಮುಖನ ಇದು, ಆದ್ರೂ ಕೂಡ ಇಲ್ಲಿ ಬಂದಿದ್ದಾಳೆ ಅಂದ್ರೆ ಖಂಡಿತ ಆ ಪೂಜಾಗೇನೋ ಕಾಣ್ದಾಗ ಬರ್ತೀನಿ ಅಂದ್ರೆ ಪೂಜಾನೇ ವಿಷಯ ಹೇಳಿರ್ತಾಳೆ, ಅದಕ್ಕೋಸ್ಕರನೇ ಬರ್ತಿದ್ದಾಳೆ, ಏನ್ ಮಾಡುದು ಈ ಕಡೆನೆ ಬರ್ತಿದ್ದಾಳೆ ಅಂತ ಅನ್ಕೊಂಡಿದ್ದೆ ತಾಂಡವ್ ಶ್ರೇಷ್ಠ ಮತ್ತೆ ಆ ಕಡೆ ಓಡ್ ಹೋಗ್ತಾರೆ. ಈ ಕಡೆ ಭಾಗ್ಯ ಗೊತ್ತಾಗೋದೇ ಇಲ್ಲ, ಭಾಗ್ಯ ಒಳಗಡೆ ಹೋಗ್ತಿದ್ದಾಳೆ. ಅಷ್ಟು ಸುಲಭನ ಇಂಥ ಮುಗ್ದವಳೆಲ್ಲ ಫೈವ್ ಸ್ಟಾರ್ ಹೋಟೆಲ್ ಬರೋದಕ್ಕೆ ಹೇಗೆ ಸಾಧ್ಯ? ಖಂಡಿತ ವಿಷಯ ಗೊತ್ತಾಗಿದೆ, ಯಾರೋ ವಿಷಯ ಹೇಳಿದ್ದಾರೆ, ಹಾಗಾಗಿ ಬಂದಿದ್ದಾಳೆ, ಮುಗೀತು ನಮ್ಮ ಕತೆ ಅಂತ ಹೆದರ್ಕೋತಿದ್ದಾರೆ. ನಂತರ ಆ ಕಡೆ ಸಿ ವಿ ರೂಮ್ಗೆ ಹೋದಂತಹ ಹಿತ ಸಿ ವಿನ ಚೆಕ್ ಮಾಡ್ತಾಳೆ. ಅಲ್ಲಿ ಭಗಾಯ, ಅಸ್ಸಾಮಿ, ಹಿಂದಿ, ಇಂಗ್ಲೀಷ್ ಬಿಟ್ಟು ಬೇರೆ ಯಾವುದೇ ಲ್ಯಾಂಗ್ವೇಜ್ ಕೂಡ ಬರೋದಿಲ್ಲ. ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡಿದ್ದಾರೆ. ಇದೆಲ್ಲವನ್ನ ಕೂಡ ನೋಡ್ತಿದ್ದಾಗೆ ಇವ್ರ ಹೆಸರು ಭಗಾಯ, ಭಾಗ್ಯ ಅಲ್ಲ. ಜೊತೆಗೆ ಇವ್ರಿಗೆ ಕನ್ನಡನೇ ಬರಲ್ಲ, ಬಟ್ ಇವರು ಕನ್ನಡದಲ್ಲೇ ಮಾತಾಡ್ತಾರೆ. ಅವತ್ತು ಕೂಡ ಕನ್ನಡದಲ್ಲೇ ಮಾತಾಡಿದ್ರು, ಸೂಪರ್ವೈಸರ್ ಕನ್ನಡ ಬರುತ್ತಾ ಅಂದಿದ್ದು ಅದಕ್ಕೆ. ಜೊತೆಗೆ ಇವರು ಟೆಂತ್ ಸ್ಟ್ಯಾಂಡರ್ಡ್ ರಿಸಲ್ಟ್ ಬಂದಿತ್ತು ನಂದು ನನ್ನ ಮಗಳದು ಅಂತ ಹೇಳಿದ್ರು. ಜೊತೆಗೆ ಅವತ್ತು ಡ್ರೆಸ್ ಹಾಕೊಳ್ಳೋದಕ್ಕೆ ಕಂಫರ್ಟ್ ಅಲ್ಲ, ನಾನು ಸೀರೆನೇ ಹಾಕೋತೀನಿ ಅಂತ ಹೇಳಿದ್ರು. ಅವತ್ತು ಭಗಾಯ ಅಂದಾಗ ನನ್ನ ಹೆಸರು ಭಾಗ್ಯ ಅಂದ್ರು. ಜೊತೆಗೆ ತುಂಬಾನೇ ಹೈ ಪ್ರೊಫೈಲ್ ಇದೆ ಅವ್ರಿಗೆ, ತುಂಬಾ ಸಖತ್ತಾಗಿದೆ ಸಿ ವಿ. ಎಲ್ಲರೂ ಕೂಡ ಹೊಗಳುತ್ತಿದ್ರೆ ಯಾಕೆ ಹೊಗಳುತ್ತಿದ್ರೆ ಅಂತ ಕನ್ಫ್ಯೂಷನ್ ಆಗ್ತಿದ್ರು. ಜೊತೆಗೆ ಯಾವುದೇ ರೀತಿಯ ಒಂದು ಆರ್ಡರ್ ಕೂಡ ತಗೊಳಕ್ ಬರಲ್ಲ. ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತ ಇಲ್ಲಿ ಏನೋ ಮಸ್ಲತ್ತಾಗಿದೆ, ಇಲ್ಲಿ ಭಾಗ್ಯ ನಾಟಕ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ. ತಕ್ಷಣ ಈ ಕಡೆ ಭಾಗ್ಯ ಬರ್ತಿದ್ದಾಗೆ ಅಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಸಿಕ್ ಬೀಳ್ಬೇಕು, ಇನ್ನೇನು ತಾಂಡವ್ ಶ್ರೇಷ್ಠನ ನೋಡ್ಬೇಕು ತಿರುಗಿ. ಅಷ್ಟರಲ್ಲಿ ಭಾಗ್ಯಗೆ ಹಿತ ಕಾಲ್ ಮಾಡಿ ಇಲ್ಲಿದ್ದೀನಿ ಬನ್ನಿ ಅಂತ ಕರೀತಾರೆ. ನಂತರ ಭಾಗ್ಯ ಬರ್ತಿದ್ದಾಗೆ ಈ ಕಡೆ ನಿಮ್ಗೋಸ್ಕರ ನಾನು ವೆಯ್ಟ್ ಮಾಡ್ತಿದ್ದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಮಾಪ್ ಮಾಡ್ತಕ್ಕಂಥವ್ರು ಲೈಟ್ ಆಫ್ ಮಾಡೋಕೆ ಹೋದಾಗ ಪ್ಲೀಸ್ ಇಲ್ಲಿ ಸರ್ ಕೂಡ ಬರ್ತೀನಿ ಅಂದಿದ್ದಾರೆ. ನಾನು ಹೊಸಬ್ಳಾಗಿರೋದ್ರಿಂದ ನನಗೆ ಇಲ್ಲಿ ಆಕ್ಸೆಸ್ ಇಲ್ಲ, ಕೆಲವೊಂದು ಫೈಲ್ಸ್ನ ನೋಡಬೇಕಾಗಿತ್ತು, ಹಾಗೆ ಡೋರ್ನ ಓಪನ್ ಮಾಡಿ ಹೋಗಿ ಅಂದಾಗ ಸರಿ ಆಯಿತು ಅಂತ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ನಿಮಗೋಸ್ಕರ thanks ಹೇಳಬೇಕು ಅಂತ ಟೆನ್ ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡ್ದೆ. ಆನಂತರ ನನಗೆ ಮನೇಲಿ ಅರ್ಜೆಂಟ್ ಕೆಲಸ ಬಂತು ಅಂತ ಹೋಗ್ತಿದ್ದೆ. ಏನು ವಿಷಯ ಅಂದಾಗ ಏನು ವಿಷಯನ ಇಲ್ಲೇ ನೋಡಿ, ಸಿ ವಿ, ಮತ್ತೊಬ್ರು ಸಿ ವಿ ಇಟ್ಕೊಂಡು ನೀವು ಕೆಲಸ ತಗೊಂಡಿದ್ದೀರಾ, ನಿಮ್ಮ ಹೆಸರು ಭಗಾಯ ಅಲ್ವಾ ಮೇಡಮ್ ಅಂದಾಗ ಇಲ್ಲ ನನ್ನ ಹೆಸರು ಭಾಗ್ಯ ಅಂದಾಗ ಅಯ್ಯೋ ಭಗಾಯ ಅನ್ನೋ ಹೆಸರಲ್ಲಿ ಕೆಲಸ ತಗೊಂಡಿದ್ರ ಭಾಗ್ಯ ಅಂತ ಹೇಳ್ತಿದ್ರ, ಇನ್ಯಾರ್ದು ಸಿವಿನ ಯೂಸ್ ಮಾಡ್ಕೊಂಡು ಈ ರೀತಿ ಸುಳ್ಳು ಮೋಸ ಮಾಡ್ತಿದ್ರಲ್ವಾ, ನಾಚಿಕೆ ಆಗಲ್ವಾ ಮತ್ತೊಬ್ರು ಹೊಟ್ಟೆ ಹೊಡೆಯೋದಕ್ಕೆ? ಏನ್ರಿ ನೀವು ಇಂಥವ್ರು ಅಂತಾನೆ ಅನ್ಕೊಂಡಿರ್ಲಿಲ್ಲ, ನಿಮ್ಮನ್ ಏನೋ ಅನ್ಕೊಂಡಿದ್ದೆ, ಆದ್ರೆ ಎಂಥ ಖತರ್ನಾಕ್ ಮೋಸ ಮಾಡ್ತಿದ್ರ ನೋಡಿ. ನಿಮ್ಗೆ ಕನ್ನಡನೇ ಬರಲ್ಲ, ಆದ್ರೂ ಕನ್ನಡ ಕನ್ನಡ ಮಾತಾಡ್ತಿದ್ರ. ಆಗ್ಲೇ ಅನುಮಾನ ಬಂದಿತ್ತು, ಟೆಂತ್ ಸ್ಟ್ಯಾಂಡರ್ಡ್ನ ಈಗ ರಿಸಲ್ಟ್ ತೆಗೆದು ಪಾಸ್ ಆಗಿದ್ರ, ಯಾವ್ದ್ರ ಬಗ್ಗೆ ಕೂಡ ನಿಮ್ಗೆ ನಾಲೆಡ್ಜ್ ಇಲ್ಲ, ಅಂಥದ್ರಲ್ಲಿ ಇಂಥ ಹೋಟೆಲಲ್ಲಿ ಈ ರೀತಿ ಸುಳ್ಳು ಹೇಳಿ ಕೆಲಸ ತಗೊಂಡಿದ್ರ, ನಿಮ್ಗೆ ಮುಖ ನೋಡಿ ಸಿಕ್ಕಿದ್ದಲ್ಲ ಕೆಲಸ, ಭಗಾಯ ಪ್ರೊಫೈಲ್ ನೋಡಿ ಸಿಕ್ಕಿರೋದು, ಇಂಥ ಕೆಲಸ ಮಾಡಿದ್ರಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಹೆದರ್ಕೊಂಡಿದ್ದೆ, ಈ ಕಡೆ ಭಾಗ್ಯ ನೋಡ್ಬಿಟ್ರೆ ಅನ್ನೋ ಭಯದಲ್ಲಿದ್ರೆ ಈ ಕಡೆ ಭಾಗ್ಯ ಮುಖವಾಡ ಹಿತ ಮುಂದೆ ಬಯಲಾಗಿದೆ. ಆದ್ರೆ ಈ ಕಡೆ ಭಾಗ್ಯಗೆ ಯಾವ್ದ್ರ ಒಂದು ಸಣ್ಣ ಸುಳಿವು ಕೂಡ ಇಲ್ಲ, ಯಾವ್ದ್ರ ಬಗ್ಗೆ ಕೂಡ ನಾಲೆಡ್ಜ್ ಕೂಡ ಇಲ್ಲ. ಆದರೆ ಇದು ತನಗೆ ಕೆಲಸ ಸಿಕ್ಕಿರೋದು ಅನ್ಕೊಂಡಿದ್ದಾಳೆ. ಈ ರೀತಿ ಒಂದು ಮೆಸ್ಸಪ್ ಆಗಿದೆ, ಭಗಾಯ ಅನ್ನೋದ್ರಲ್ಲಿ ತನ್ನ ಕೆಲಸ ಸಿಕ್ಕಿದೆ ಅನ್ನೋ ವಿಷಯ ಗೊತ್ತಾಗ್ತಿರುವುದೇ ಹಿತ ಹೇಳ್ತಿರೋದ್ರ ಮೇಲೆ. ಹಾಗಿದ್ರೆ ಇಲ್ಲಿ ಹಿತಾಗೆ ಭಾಗ್ಯ ಪರಿಸ್ಥಿತಿ ಅರ್ಥ ಆಗಿದೆ. ಈ ಕಡೆ ಭಾಗ್ಯಗೆ ಬೆನ್ನೆಲುಬಾಗಿ ನಿಂತ್ಕೋತಾರೆ. ಆ ಕಡೆ ತಾಂಡವ್ ಶ್ರೇಷ್ಠ ಇಬ್ರಿಗೂ ಕೂಡ ಭಾಗ್ಯ ಇಲ್ಲಿ ಯಾಕೆ ಬಂದಿರುವುದು, ಭಾಗ್ಯ ಇಲ್ಲಿ ಕೆಲಸ ಮಾಡ್ತಿದ್ದಾಳೆ ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿ.